ಕೌಸಲ್ಯ ಮನೆಯಲ್ಲಿ ಎಲ್ಲ ಕೆಲಸವನ್ನು ಮಾಡಿಕೊಂಡು ತುಂಬಾ ಆಕ್ಟಿವ್ ಆಗಿ ಇದ್ರು. ಕೌಸಲ್ಯ ಒಂದು ದೊಡ್ಡ ಬೆಟ್ಟದ ಪಕ್ಕದಲ್ಲಿ ವಾಸ ಮಾಡ್ತಾ ಇದ್ರು. ಆ ಬೆಟ್ಟ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕೌಶಲ್ಯ ಅವರ ಮನೆಯಲ್ಲಿ ಸುಂದರವಾದ ಹಸು ಕರುಗಳನ್ನು ಅವರು ಸಾಕ್ತಾ ಇದ್ರು. ರಾಜೇಶ್ ಮತ್ತು ರಾಕೇಶ್ ಮನೆಯಲ್ಲಿರುವ ಹಸು ಕರುವನ್ನು ಕರ್ಕೊಂಡೋಗಿ ಮೇಯಿಸಿ ಮನೆಗೆ ಕರ್ಕೊಂಡ್ಬರ್ತಾ ಇದ್ರು. ಕೌಶಲ್ಯನಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಅವರಿಬ್ಬರಿಗೂ ವಯಸ್ಸಾಗ್ತಾ ಇದೆ, ಮದುವೆ ಮಾಡ್ಬೇಕು ಅಂತ ಇದ್ರು. ಹೀಗೆ ದೊಡ್ಡ ಮಗನಾದ ರಾಜೇಶಿಗೆ ಸಂಬಂಧವನ್ನು ಹುಡುಕ್ತಾ ಇದ್ರು. ದೊಡ್ಡ ಮಗನಾದ ರಾಜೇಶಿಗೆ ಸಂಬಂಧವನ್ನು ಹುಡುಕ್ತಾ ಇರುವಾಗ, ರಾಜೇಶ್, ಏನು ನೀನು ಮನೆಯಲ್ಲಿ ಒಂದು ಸಣ್ಣ ಪುಟ್ಟ ಕೆಲಸವನ್ನು ಕೂಡ ನೀನು ಮಾಡ್ತಾ ಇಲ್ಲ? ನಾಳೆ ನಿನಗೆ ಮದುವೆಯಾಗಿ ಹೆಂಡತಿ ಮನೆಗೆ ಬಂದ್ರೆ ಏನ್ ಇವ್ರ ತಾಯಿ ಮಗನ ಬೆಳೆಸಿದರೆ ಸಣ್ಣ ಪುಟ್ಟ ಸಹಾಯ ಮಾತ್ರ ಹೆಂಗಸ್ರಿಗೆ ಮಾಡೋದಿಲ್ಲ ಅಂತ ಆಲೋಚನೆ ಮಾಡಲ್ವಾ? ಮನೇಲಿರುವ ಹೆಂಗಸ್ರಿಗೆ ಸಣ್ಣ ಪುಟ್ಟ ಸಹಾಯವನ್ ಮಾಡ್ಬೇಕು. ಏನಮ್ಮ, ನನಗೆ ಅಷ್ಟು ಬೇಗ ಮದ್ವೆನ ಮಾಡಿಸ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀರಾ? ನನಗೆ ಯಾಕೆ ಇಷ್ಟು ಬೇಗ ಮದುವೆ ಮಾಡಿಸ್ತೀರಾ? ಮನೆಯಲ್ಲಿ ಮೊದ್ಲು ತಮ್ಮ ಇದ್ದಾನೆ, ಮೊದ್ಲು ತಮ್ಮನಿಗೆ ಮದುವೆ ಮಾಡಿಸಿ. ಅವನಿಗೆ ಮದ್ವೆ ಅಂದ್ರೆ ಅವಸರ ಆಗಿರ್ಬೋದು. ಏನೋ ನಿನ್ನ ಮದುವೆ ಬಗ್ಗೆ ಮಾತಾಡಿದ್ರೆ ನೀನು ನನ್ನ ಮದುವೆ ಬಗ್ಗೆ ಆಲೋಚನೆ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀಯಾ? ಅಮ್ಮ ಇವನಿ ಹೇಳುವ ಹಾಗೆ ನನಗೇನು ಮದುವೆ ಮಾಡ್ಕೊಳ್ಳಿಕ್ಕೆ ಅವಸರ ಇಲ್ಲ. ಮೊದ್ಲು ಇವನಿಗೆ ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಿಸಿ. ಇಬ್ರು ಸರಿಯಾಗಿ ಇದ್ದೀರಾ ಕಣೋ, ಒಬ್ರಾದ್ರೂ ಅಮ್ಮನಿಗೆ ಸಹಾಯ ಮಾಡ್ಬೇಕು ಅಂತ ಇದ್ದೀರಾ? ಇಬ್ರು ಕೂಡ ಮನೆಯಲ್ಲಿ ಯಾವ ಕೆಲ್ಸನೂ ಮಾಡೋದಿಲ್ಲ, ಇಬ್ರುನು ಸರಿಯಾಗಿಯೇ ಇದ್ದೀರಾ. ಹಾಗೆ ಅಂತ ಮಾತಾಡ್ತಿರುವಾಗ ಪಕ್ಕದ ಮನೆ ಸುಜಾತಮ್ಮ ಬಂದ್ರು. ಏನೋ ಎಲ್ರೂ ಸಂತೋಷವಾಗಿ ಏನೋ ತಮಾಷೆ ಮಾಡ್ಕೊಂಡು ನಗ್ನಗ್ತಾ ಇದ್ದೀರಾ, ಏನ್ ವಿಷಯ? ಅಮ್ಮ ಅಣ್ಣನಿಗೆ ಸಂಬಂಧವನ್ನು ಹುಡುಕ್ತಾ ಇದ್ದಾರೆ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀವಿ. ಆ ನಿಮ್ಮ ಅಣ್ಣನಿಗೆ ಮದುವೆ ಮಾಡೋದು ಅಂದ್ರೆ ನಿನಗೆ ಅಷ್ಟೊಂದು ಸಂತೋಷನಾ? ನಿನಗೂ ಕೂಡ ಒಪ್ಪಿಗೆ ಅಂದ್ರೆ ಹೇಳೋ, ನಿನಗೂ ನಿನ್ನ ಮೂಗಿಗೆ ದೊಡ್ಡ ಮೂಗಿನ ದಾರ ಹಾಕ್ಬಿಡೋಣ. ನೀನು ಒಪ್ಪಿಗೆ ಅಂದ್ರೆ ನನ್ನ ಸಣ್ಣ ಮಗಳನ್ನೇ ಕೊಟ್ಟು ಮದುವೆ ಮಾಡಿಸ್ತೀನಿ. ನಾನೇನೋ ತಮಾಷೆಗೆ ಮಾತಾಡ್ದೆ, ನನಗೆ ಇವಾಗ ಮದುವೆ ಮಾಡ್ಕೋಬೇಕು ಅಂತ ಏನೂ ಇಲ್ಲ. ಅಣ್ಣನಿಗೆ ಒಂದು ಒಳ್ಳೆ ಹುಡುಗಿನ ನೋಡಿ ಅವನಿಗೆ ಮದ್ವೆ ಮಾಡಿಸಿ. ನೋಡು ಕೌಸಲ್ಯ, ನಿನ್ ಸಣ್ಣ ಮಗ ಏನ್ ಹೇಳ್ತಾ ಇದ್ದಾನೆ ಅಂತ. ಅಣ್ಣನಿಗೆ ಮೊದ್ಲು ಮದ್ವೆಯನ್ನು ಮಾಡಿ, ಆಮೇಲೆ ನಾನು ನನಗೆ ಇಷ್ಟವಾದ ಹುಡುಗಿನ ಯಾರನ್ನಾದ್ರೂ ಮನೆಗೆ ಕರ್ಕೊಂಬರ್ತೀನಿ ಅಂತ ಹೇಳದೆ ಹಾಗೇನೆ ಕದ್ದು ಮುಚ್ಚಿ ಹೇಳ್ತಾ ಇದ್ದಾನೆ. ನೀನು ದೊಡ್ಡವನಿಗೆ ಮಾತ್ರ ಮದುವೆ ಮಾಡ್ತೀಯ, ಸಣ್ಣವನ್ ನೋಡು ಅವನ ಇಷ್ಟಕ್ಕೆ ಅವ್ನ್ ಮಾಡ್ಕೋತಾನೆ. ಸುಜಾತ ಹಾಗೆ ಹೇಳಿದಾಗ ಮನೆಯಲ್ಲಿರೋರೆಲ್ಲ ನಗ್ತಾ ಇದ್ರು. ಅಯ್ಯೋ ಅತ್ತೆ, ನಾನೇನೋ ಸುಮ್ನೆ ತಮಾಷೆಗೆ ಹೇಳ್ದೆ, ನನಗೆ ಅಷ್ಟು ಬೇಗ ಮದುವೆ ಮಾಡಿಸ್ಬೇಡಿ. ಹೀಗೆ ಕೌಶಲ್ಯ ಮಕ್ಕಳಿಗೆ ಮದುವೆಯನ್ನು ಮಾಡಿಸ್ಬೇಕು ಅಂತ ಇದ್ರು. ಹೀಗೆ ಸ್ವಲ್ಪ ದಿನಗಳು ಕೂಡ ಕಳೆಯಿತು. ಹೀಗೆ ಸ್ವಲ್ಪ ದಿನಗಳ ನಂತರ ಕೌಶಲ್ಯನಿಗೆ ಗೊತ್ತಿರುವವರು ಒಳ್ಳೆ ಸಂಬಂಧವನ್ನು ಹುಡುಕಿಕೊಂಡು ಬಂದ್ರು. ಹೀಗೆ ಸಂಬಂಧಗಳ ಬಗ್ಗೆ ಮಾತಾಡ್ತಾ ಇರುವಾಗ ಅವರು ಹುಡುಗಿಯ ಬಗ್ಗೆ ಹೇಳಿದ್ರು. ಕೂಡ ಇಬ್ಬರು ಹೆಣ್ಣು ಮಕ್ಕಳು, ಅದರಿಂದ ಕೌಶಲ್ಯನ ಇಬ್ಬರು ಗಂಡು ಮಕ್ಕಳಿಗೆ ಅವರ ಇಬ್ಬರು ಹೆಣ್ಣು ಮಕ್ಕಳನ್ನು ಕೊಟ್ಟು ಮದುವೆಯನ್ನು ಮಾಡಿಸೋಣ ಅಂತ ತೀರ್ಮಾನ ಮಾಡ್ಕೊಂಡ್ ಬಂದಿದ್ರು. ಆ ವಿಷಯವನ್ನು ಕೇಳಿದ ತಕ್ಷಣ ಕೌಶಲ್ಯನಿಗೆ ತುಂಬಾನೇ ಇಷ್ಟವಾಯಿತು. ತನ್ನ ಇಬ್ಬರು ಗಂಡು ಮಕ್ಕಳ ಜೊತೆ ಒಂದು ಮಾತು ಕೂಡ ಕೇಳದೆ ಮಾತು ಕೂಡ ಕೊಟ್ಟಿದ್ರು. ನಂತರ ತನ್ನ ಇಬ್ಬರು ಮಕ್ಕಳಿಗೆ ಹೇಳ್ತಾ ಇದ್ರು. ಮೊದಲು ರಾಜೇಶ್ ಮದ್ವೆ ಬೇಡ ಅಂತ ಹೇಳಿದ್ರು ಕೂಡ ಸ್ವಲ್ಪ ದಿನಗಳ ನಂತರ ತಾಯಿ ಮಾತಿಗೆ ಒಪ್ಪಿಕೊಂಡ. ಕಡೆ ರಾಜೇಶಿಗೆ ಕೀರ್ತಿಯನ್ನು ಕೊಟ್ಟು ಮದ್ವೆ ಮಾಡಿಸಿದ್ರೆ ರಾಜೇಶಿಗೆ ಕುಸುಮನ್ ಜೊತೆ ಮದ್ವೆ ಮಾಡಿಸಿದ್ರು. ಮನೆಯಲ್ಲಿ ಇಬ್ಬರು ಸೊಸೆಂದಿರಾದ ಕೀರ್ತಿ ಮತ್ತು ಕುಸುಮ ಎಲ್ಲ ಕೆಲ್ಸವನ್ನು ತುಂಬಾ ಚುರುಕಿನಿಂದ ಅತ್ತೆ ಕೈಯಲ್ಲಿ ಯಾವ ಕೆಲ್ಸ ಕೂಡ ಮಾಡಿಸ್ತಾ ಇರ್ಲಿಲ್ಲ. ಹೀಗಿರುವಾಗ ಒಂದು ದಿನ ಕುಸುಮ ತನ್ನ ಗಂಡನ್ ಜೊತೆ, ನೀವು ಹಸು ಕರುನ ಕರ್ಕೊಂಡು ಆ ಬೆಟ್ಟದ ಕಡೆ ಮೇಯಲು ಕರ್ಕೊಂಡೋಗ್ತೀರಲ್ವಾ, ನಾನು ಅಕ್ಕ ಕೂಡ ನಿಮ್ ಜೊತೆ ಬಂದು ಮನೆಗ್ ಬೇಕಾದ ಸೌದೆ ಸಣ್ಣ ಪುಟ್ಟ ಕಡ್ಡಿಗಳನ್ನ ಎತ್ಕೊಂಡ್ ಬರ್ತೀವಿ ರೀ. ನೀವು ಸರಿ ಅಂತ ಹೇಳಿದ್ರೆ ನಾನು ಅಕ್ಕ ನಿಮ್ ಜೊತೆ ಸೇರಿ ಬರ್ತೀವಿ. ಇಲ್ಲಿ ನೋಡ್ ಕುಸುಮ, ನಿಮ್ಗೆ ಏನ್ ಬೇಕು ಅಂತ ನಮ್ ಜೊತೆ ಹೇಳಿದ್ರೆ ನಾವೇ ಹೋಗಿ ಅಲ್ಲಿಂದ ತಗೊಂಬರ್ತೀವಿ. ಅದ್ನ ಬಿಟ್ಟು ನಮ್ ಜೊತೆ ಬೆಟ್ಟ ಗುಡ್ಡ ತನಕ ಬಂದು ಯಾಕೆ ನೀವು ಆ ಬಿಸಿಲಲ್ಲಿ ಕಷ್ಟಪಡ್ಬೇಕು? ನಿಮಗೆ ಏನ್ ಬೇಕು ಅಂತ ಹೇಳಿದ್ರೆ ನಾವೇ ತರ್ತೀವಿ. ಯಾಕೆ ಅಂದ್ರೆ ನಾವು ಬಿಸಿಲಲ್ಲಿ ಕಷ್ಟಪಡುವ ರೀತಿ ನೀವು ಕೂಡ ಅಲ್ಲಿಗೆ ಬಂದು ಬಿಸಿಲಲ್ಲಿ ಕಷ್ಟಪಡಬಾರ್ದು ಅಂತ. ಅಯ್ಯೋ ಹಾಗೆ ಎಲ್ಲ ಏನೂ ಇಲ್ಲ ರೀ, ನಮಗೂ ಮನೇಲಿ ಕೂತು ಕೂತು ತುಂಬಾನೇ ಬೋರ್ ಆಗ್ತಾ ಇದೆ. ನಿಮ್ ಜೊತೆ ಬಂದ್ರೆ ನಾವು ಕೂಡ ಕೆಲ್ಸವನ್ನು ಕಲ್ತಂಗೆ ಇರ್ಬೋದು. ಅದು ಮಾತ್ರ ಅಲ್ಲದೆ ನಮಗೂ ಕೂಡ ಅಷ್ಟು ದೂರ ಬಂದಂಗೆ ಆಗುತ್ತೆ ಅಲ್ವಾ? ಸರಿ ಹಾಗಾದ್ರೆ ನಿಮಗೆ ಬರ್ಬೇಕು ಅನ್ಸಿದ್ರೆ ನಮ್ ಜೊತೆ ಬನ್ನಿ, ನಾವೇನ್ ಕಂಪಲ್ ಮಾಡಲ್ಲ. ಹೀಗೆ ಸರಿ ಅಂತ ಹೇಳಿ ರಾಜೇಶ್ ಮತ್ತು ರಾಕೇಶ್ ತನ್ನ ಇಬ್ಬರು ಹೆಂಡತಿಯರನ್ನ ಕರ್ಕೊಂಡು ಹೊಲಕ್ಕೆ ಹಸುವನ್ನು ಮೇಯಿಸಲು ಬಂದ್ರು. ರಾಮು ಮತ್ತು ರಾಜೇಶ್ ಮರದ ಕೆಳಗೆ ಕೂತ್ಕೊಂಡು ತಮ್ಮ ಹೆಂಡತಿಯರ ಜೊತೆ ಮಾತನಾಡ್ತಾ ಇದ್ರು. ಅಲ್ಲಿರುವ ಮಣ್ಣು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಅಕ್ಕ ತಂಗಿಯರಿಬ್ಬರಿಗೂ ಆ ಮಣ್ಣನ್ನು ನೋಡಿ ತುಂಬಾನೇ ಸಂತೋಷವಾಯಿತು. ಮಣ್ಣಿನಲ್ಲಿ ತರಕಾರಿಯನ್ನು ಬೆಳೆದ್ರೆ ತರಕಾರಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಅಕ್ಕ ತಂಗಿಯರಿಬ್ಬರು ಚೆನ್ನಾಗಿ ಆಲೋಚನೆ ಮಾಡಿ ತಮ್ಮ ತಮ್ಮ ಗಂಡಂದಿರ ಜೊತೆ ಇಲ್ಲಿ ತರಕಾರಿಯನ್ನು ಬೆಳೆಯೋಣ, ಈ ಮಣ್ಣಿನ ಫಲವತ್ತತೆಯಿಂದ ತರಕಾರಿ ಕೂಡ ಚೆನ್ನಾಗಿ ಬೆಳಿಬೋದು ಅಂತ ಹೇಳಿದ್ರು. ಊರ್ನ ಬಿಟ್ಟು ಇಷ್ಟು ದೂರ ಬಂದು ತರಕಾರಿನ ಬೆಳಿಬೇಕು? ಇಲ್ಲಿ ನೋಡಿ, ಇಲ್ಲಿ ಮಣ್ಣು ಎಷ್ಟೊಂದು ಚೆನ್ನಾಗಿದೆ. ಅದು ಮಾತ್ರ ಅಲ್ಲದೆ ಇಲ್ಲಿ ದೊಡ್ಡ ಬಾವಿ ಕೂಡ ಇದೆ. ಇಲ್ಲಿ ನೀರಿನ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಮಣ್ಣು ಕೂಡ ತುಂಬಾ ಚೆನ್ನಾಗಿ ಇರುವುದರಿಂದ ತರಕಾರಿಗಳು ಇಲ್ಲಿ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಅದೇ ಮನೆ ಹತ್ರ ಮಣ್ಣಿನ ಫಲವತ್ತತೆ ಅಷ್ಟೊಂದು ಚೆನ್ನಾಗಿಲ್ಲ. ಅದರಿಂದ ಅಲ್ಲಿ ತರಕಾರಿನ ಬೆಳೆದ್ರೆ ಅಷ್ಟು ಚೆನ್ನಾಗಿ ಕೂಡ ತರಕಾರಿ ಬರೋದಿಲ್ಲ. ಸರಿ ಸರಿ, ನೀವು ಹೇಳಿದ ರೀತಿ ಇಲ್ಲಿ ತರಕಾರಿಯನ್ನು ಬೆಳೆಯೋಣ. ಅಮ್ಮನ ಜೊತೆ ನಾನು ಮಾತಾಡ್ತೀನಿ. ಸೊಸೆಂದಿರಿಬ್ರು ಆಸೆ ಪಡ್ತಾ ಇದ್ದಾರೆ, ಅವರು ಇಲ್ಲೇ ತರಕಾರಿಯನ್ನು ಬೆಳೀಲಿ ಅಂತ.
ಸರಿ ರೀ, ಸರಿ ಸರಿ, ನಾನೇನಾದ್ರೂ ಇವಾಗ ಆಗಲ್ಲ ಅಂತ ಹೇಳದ್ನ? ಅತ್ತೆ ಒಪ್ಕೊಂಡ್ರೆ ಮಾತ್ರ ತರಕಾರಿನ ಬೆಳೆಸೋಣ. ರಾಜೇಶ್ ಮತ್ತು ರಾಕೇಶ್ ಮನೆಗೆ ಹೋದ ತಕ್ಷಣ ಹೆಂಡತಿಯರಿಬ್ಬರು ಹೇಳಿದ ವಿಚಾರವನ್ನು ತಾಯಿ ಜೊತೆ ಹೇಳಿದ್ರು. ಹೀಗೆ ಅತ್ತೆ ಜೊತೆ ಹೇಳಿದ ತಕ್ಷಣ ಅತ್ತೆ ಕೂಡ ಒಪ್ಪಿಕೊಂಡ್ಲು. ಯಾಕೆ ಅಂದ್ರೆ ಬೆಳಿಗ್ಗೆ ಎದ್ದಾಗಿನಿಂದ ಸಂಜೆ ಮಲಗೋ ತನಕ ಅವರಿಗೆ ಯಾವ ಕೆಲ್ಸನೂ ಇರಲ್ಲ. ಹೀಗೆ ಏನಾದ್ರೂ ಒಂದು ಕೆಲಸ ಮಾಡಿದ್ರೆ ಅವರಿಗೆ ಕೂಡ ಟೈಮ್ ಪಾಸ್ ಆಗುತ್ತೆ ಅನ್ಕೊಂಡಿದ್ರು ಕೌಶಲ್ಯ. ಹೀಗೆ ಕೌಶಲ್ಯ ಮತ್ತು ಕುಸುಮ ತರಕಾರಿಯನ್ನು ಬೆಳೆಸಲಾರಂಭಿಸಿದ್ರು. ಸ್ವಲ್ಪ ದಿನಗಳ ನಂತರ ಸ್ವಲ್ಪ ದಿನದಲ್ಲೇ ಬಿತ್ತನೆ ಚೆನ್ನಾಗಿ ಬೆಳೆದು ಮನೆಯಲ್ಲೇ ಆ ತರಕಾರಿಯನ್ನು ತೆಗೆದುಕೊಂಡು ಬಂದು ಅಡಿಗೆ ಮಾಡಲಾರಂಭಿಸಿದ್ರು. ನಾವು ಎಷ್ಟೋ ತರಕಾರಿನ ತಗೊಬಂದು ಅಡಿಗೆ ಮಾಡಿದ್ರು ಕೂಡ ತರಕಾರಿ ತುಂಬಾನೇ ಉಳಿತಾ ಇದೆ. ಅದ್ರಿಂದ ನಾವು ಸ್ವಲ್ಪ ತರಕಾರಿ ವ್ಯಾಪಾರವನ್ನು ಮಾಡಿದ್ರೆ ನಮ್ ಕೈಯಲ್ಲಿ ತರಕಾರಿ ಉಳಿಯಲ್ಲ. ತರಕಾರಿನ ಹಾಗೇನೆ ತಗೊಂಬಂದ್ ತಗೊಂಬಂದ್ ಮನೇಲಿ ಇಡೋದ್ರಿಂದ ಅದು ಕೂಡ ಹಾಳಾಗ್ತಾ ಇದೆ. ಅದ್ರ ಬದ್ಲಿಗೆ ವ್ಯಾಪಾರ ಮಾಡಿದ್ರೆ ಕೈಯಲ್ಲಿ ಏನಾದ್ರೂ ನಾಲ್ಕು ಹಣ ಸಂಪಾದನೆ ಮಾಡ್ಬೋದಕ್ಕ. ನೀವು ಹೇಳಿದ ಆಲೋಚನೆ ಕೂಡ ಚೆನ್ನಾಗಿದೆ. ಆದ್ರೆ ಅತ್ತೆ ಜೊತೆ ಕೇಳ್ಬೇಕು ಅಂದ್ರೆ ಸಂಕೋಚ ಆಗ್ತಾ ಇದೆ. ಯಾಕೆ ಅಂದ್ರೆ ಕಳೆದ ಸಲ ತರಕಾರಿನ ಬೆಳಿಬೇಕು ಅಂದ್ರೆ ಅತ್ತೆ ಜೊತೆ ಕೇಳ್ಬೇಕಾಗಿತ್ತು. ಇವಾಗ ಮಾರಾಟ ಮಾಡ್ತೀವಿ ಅಂದ್ರೆ ಕೇಳ್ಬೇಕಲ್ವಾ? ಹಾಗಾದ್ರೆ ಒಂದ್ ಕೆಲ್ಸ ಮಾಡೋಣ, ಈ ವಿಷಯವನ್ನು ನನ್ ಗಂಡನ್ ಜೊತೆನೋ ಬಾವನ್ ಜೊತೆನೋ ಹೇಳೋದ್ ಬೇಡ, ನಾವೇ ನೇರವಾಗಿ ಹೋಗಿ ಅತ್ತೆ ಜೊತೆನೇ ಹೇಳೋಣ. ಹೀಗೆ ಅತ್ತೆ ಒಪ್ಪಿಗೆ ಅಂತ ಹೇಳಿದ್ರೆ ಆಮೇಲೆ ನಮ್ಮ ಗಂಡಂದಿರ ಜೊತೆ ಹೇಳಿ ನಾವು ವ್ಯಾಪಾರವನ್ನು ಮಾಡ್ಬೋದು. ನಾವು ಹೋಗಿ ಕೇಳಿದ್ರೆ ಅತ್ತೆ ಕೂಡ ಬೇಡ ಅಂತ ಹೇಳೋದಿಲ್ಲ ಅಕ್ಕ. ಸರಿ, ಹಾಗಾದ್ರೆ ಮೊದ್ಲು ಹೋಗಿ ಅತ್ತೆ ಜೊತೆನೆ ಮಾತಾಡೋಣ. ಹೀಗೆ ಇಬ್ಬರು ಸೊಸೆಂದಿರು ತಮ್ಮ ಅತ್ತೆಯನ್ನು ನೋಡ್ಲಿಕ್ಕೆ ಹೊರಗಡೆ ಬಂದ್ರು. ಅತ್ತೆ ಹೊರಗಡೆ ಕೂತ್ಕೊಂಡು ಅವಳ ಕೆಲ್ಸವನ್ನ ಅವಳು ಮಾಡ್ತಾ ಇದ್ಲು. ಅತ್ತೆ, ನಿಮ್ ಜೊತೆ ಒಂದು ವಿಚಾರ ಹೇಳ್ಬೇಕು ಅಂತ ಇದ್ದೀವಿ, ನೀವು ಒಪ್ಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂದ್ರೆ ನಮಗೆ ಹಣ ಸಿಗುತ್ತೆ ಅತ್ತೆ. ಏನಾಯ್ತಮ್ಮ ಕೀರ್ತಿ, ಅಷ್ಟೊಂದು ತಡವಡಿಸುತ್ತಾ ಕೇಳ್ತಾ ಇದ್ದೀಯಾ? ಆ ರೀತಿ ಏನಮ್ಮ ಆಯ್ತು? ಅತ್ತೆ, ಅದೇ ಅತ್ತೆ, ನಾವು ಬೆಟ್ಟದ ಮೇಲೆ ತರಕಾರಿನ ಬೆಳಿತಾ ಇದ್ದೀವಿ. ಅದ್ರಿಂದ ಈ ಸಲ ತರಕಾರಿ ಕೂಡ ತುಂಬಾ ಚೆನ್ನಾಗಿ ಬೆಳೆದಿದೆ ಅತ್ತೆ. ಅತ್ತೆ, ವಿಷಯ ಏನಂದ್ರೆ ನಮ್ಮ ಭೂಮಿಯಲ್ಲಿ ಚೆನ್ನಾಗಿ ತರಕಾರಿ ಬೆಳಿತಾ ಇದ್ದೀವಿ. ನಾವು ತರಕಾರಿನ ಮನೆಗ್ ತಗೊಂಬಂದು ಅಡಿಗೆ ಮಾಡ್ತಾ ಇದ್ದೀವಿ. ಇನ್ನು ಸ್ವಲ್ಪ ತರಕಾರಿ ಗಿಡದಲ್ಲೇ ಬೆಳೆದು ನಿಂತಿರುತ್ತೆ. ಹೀಗೆ ಗಿಡದಲ್ಲೇ ಬೆಳೆದು ನಿಂತಿರುವ ತರಕಾರಿ ಸುಮ್ಮನೆ ವ್ಯರ್ಥ ಆಗಿ ನಾಶ ಆಗ್ತಿದೆ. ಅದ್ರಿಂದ ಅದನ್ನ ತಂದು ವ್ಯಾಪಾರ ಮಾಡಿದ್ರೆ ನಾಳೆ ನಾವು ಒಂದೆರಡು ರೂಪಾಯಿ ಸಂಪಾದನೆ ಮಾಡ್ಬೋದಲ್ವಾ? ಅದಕ್ಕೇನೆ ನಿಮ್ ಜೊತೆ ಬಂದು ಕೇಳ್ತಾ ಇದ್ದೀವಿ, ಆ ತರಕಾರಿನ ತಗೊಂಡೋಗಿ ವ್ಯಾಪಾರ ಮಾಡೋದಾ? ಹೋ, ನಮ್ಮ ಭೂಮಿಯಲ್ಲಿ ಇಷ್ಟು ಚೆನ್ನಾಗಿ ತರಕಾರಿ ಬೆಳೀತಾ ಇದ್ದೀರಾ, ನನಗೆ ಈ ವಿಚಾರ ಗೊತ್ತಾಗ್ಲೇ ಇಲ್ವೇ? ನಾನೇನೋ ನೀವು ಸ್ವಲ್ಪ ತರಕಾರಿನ ಬೆಳೆಸ್ತಾ ಇದ್ದೀರಾ ಅನ್ಕೊಂಡಿದ್ದೆ, ಆದ್ರೆ ಇಷ್ಟೊಂದು ತರಕಾರಿನ ಬೆಳೆಸ್ತಾ ಇದ್ರೆ ನೀವು ಹೋಗಿ ವ್ಯಾಪಾರ ಮಾಡಿ, ನಾನ್ ಯಾಕಮ್ಮ ಬೇಡ ಅಂತ ಹೇಳ್ತೀನಿ. ಯಾಕಂದ್ರೆ ಹೊಲಕ್ಕೆ ಹೋಗಿ ತರಕಾರಿನ ನಾನ್ ಕೂಡ ನೋಡ್ಕೋತೀನಿ. ಮನೇಲಿ ಸುಮ್ನೆ ಕೂತಿದ್ರೆ ನನ್ಗೂ ಕೂಡ ಬೇಜಾರಾಗ್ತಾ ಇದೆಯಲ್ವಾ? ನಾನು ಹೊಲದತ್ರ ಹೋದಾಗ ನೀವಿಬ್ರು ಮಾರ್ಕೆಟಿಗೆ ಹೋಗಿ ತರಕಾರಿ ವ್ಯಾಪಾರವನ್ನು ಮಾಡ್ಕೊಂಡ್ ಬರ್ಬೋದಲ್ವಾ? ಕೌಸಲ್ಯ ಹೀಗೆ ಮಾತು ಕೊಟ್ಟಂಗೆ ಇಬ್ಬರು ಸೊಸೆಂದಿರು ಬೆಟ್ಟದ ಕಡೆ ಹೋಗಿ ಅಲ್ಲಿಂದ ತರಕಾರಿಯನ್ನೆಲ್ಲ ತಂದು ಅಂಗಡಿಯನ್ನು ಹಾಕಿ ವ್ಯಾಪಾರವನ್ನು ಮಾಡಲಾರಂಭಿಸಿದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಬೆಟ್ಟದ ಮೇಲೆ ಮನೆಗೂ ಬಂದು ಹೋಗಿ ಬರುವುದು ಕಷ್ಟ ಆಗ್ತಾ ಇದೆ ಅಂತ ಅಲ್ಲೇ ಒಂದ್ ದೊಡ್ಡ ಮನೆಯನ್ನು ಕಟ್ಟಿದ್ರು.
ಹೀಗೆ ಕಷ್ಟಪಟ್ಟರು ಕೂಡ ತುಂಬಾ ಸಂತೋಷವಾಗಿ ಜೀವನ ಮಾಡಿದ್ರು. ರಾಮಾಪುರ ಎನ್ನುವ ಗ್ರಾಮದಲ್ಲಿ ಸುಂದರಯ್ಯ ರಾಜಲಕ್ಷ್ಮಿ ಎನ್ನುವ ದಂಪತಿಗಳು ವಾಸವನ್ನು ಮಾಡ್ತಾ ಇದ್ರು. ಸುಂದರಯ್ಯ ಹಣ ಇರುವ ವ್ಯಕ್ತಿ. ಹಾಗೇನೆ ಆ ಊರಲ್ಲಿ ಯಾರಿಗಾದ್ರೂ ತೊಂದರೆ ಬಂದ್ರೆ ಅವರೇ ಹೋಗಿ ಸ್ವತಃ ಸಹಾಯ ಮಾಡ್ತಿದ್ರು. ಒಳ್ಳೆ ಹೆಸರನ್ನು ಸಂಪಾದನೆ ಮಾಡಿರುವ ಒಳ್ಳೆ ವ್ಯಕ್ತಿತ್ವ ಇರುವ ವ್ಯಕ್ತಿ. ಅವರಿಗೆ ಅಂಜಿ ಎನ್ನುವ ಮಗನಿದ್ದ. ಅಂಜಿ ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದ. ಹೀಗಿರುವಾಗ ಒಂದು ದಿನ ರಾಜಲಕ್ಷ್ಮಿ ಹೊರಗಡೆ ಮನೆಯ ಅಂಗಳದಲ್ಲಿ ಕೂತ್ಕೊಂಡು ಏನೋ ದುಃಖ ಪಡ್ತಾ ಇದ್ರು. ಅವರನ್ನು ನೋಡಿದಂತಹ ಅವರ ಗಂಡ, ಏನು ರಾಜಲಕ್ಷ್ಮಿ, ಎಷ್ಟು ಸಲ ಕರೆದ್ರು ಏನೂ ಕಿವಿ ಕೇಳದೆ ಏನೋ ಮಗ್ನವಾಗಿ ಕೂತಿದೀಯಾ? ಅಷ್ಟು ದೀರ್ಘವಾಗಿ ಆಲೋಚನೆ ಮಾಡ್ಕೊಂಡು ಏನ್ ಆಲೋಚನೆ ಮಾಡ್ತಿದೀಯಾ? ಸುಂದರಯ್ಯ ಎಷ್ಟೊತ್ತು ಏನೇ ಮಾತನಾಡಿದ್ರೂ ರಾಜಲಕ್ಷ್ಮಿ ಏನು ಕಳ್ಕೊಂಡ ಹಾಗೆ ಏನು ಕಿವಿ ಕೇಳದ ಹಾಗೆ ಹಾಗೇನೆ ಕೂತಿದ್ರು. ಆವಾಗ ಸುಂದರಯ್ಯ ರಾಜಮ್ಮನ ಭುಜದ ಮೇಲೆ ಕೈಯಿಟ್ಟು ಅವರ ಕಣ್ಣಿನಿಂದ ಜಾರಿದ ನೀರು ಅವರ ಕೈಯ ಮೇಲೇನೆ ಬಂದು ಬಿತ್ತು. ಏನು ರಾಜಲಕ್ಷ್ಮಿ, ಯಾಕೆ ನೀನು ಕಣ್ಣೀರು ಹಾಕ್ತಾ ಇದ್ದೀಯಾ? ನಾನು ಯಾವುದ್ರ ಬಗ್ಗೆ ಪ್ರಶ್ನೆ ಕೇಳಿದ್ರು ನೀನು ಏನು ಕೇಳದ ಹಾಗೆ ಕೂತಿದೀಯಾ? ಹೌದು, ನಿನಗೆ ಏನಾಯ್ತು ಇವತ್ತು, ಯಾಕೆ ಹೀಗೆ ಇದ್ದೀಯಾ? ಹತ್ತಿರ ಬಂದು ಸುಂದರಯ್ಯನನ್ನು ತಬ್ಬಿಕೊಂಡು ತಮ್ಮ ಮಾತನ್ನು ಮಾತನಾಡಿದ್ರು. ನಾನು ತುಂಬಾ ಪುಣ್ಯ ಮಾಡಿದವಳು. ನಿಮ್ನ ಮದ್ವೆ ಮಾಡಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಾದ್ರೂ ಕೂಡ ನನ್ನ ತಾಯಿ ಮನೆಯ ನೆನಪು ಬಾರದ ಹಾಗೆ ನಿಮ್ಮ ಕಣ್ಣೊಳಗೆ ಕಣ್ಣಿಟ್ಟು ನನ್ನನ್ನು ತುಂಬಾ ಪ್ರೀತಿಯಿಂದ ನೋಡ್ಕೋತಾ ಇದ್ದೀರಾ. ನನಗೆ ತಾಯಿ ಮನೆಯ ನೆನಪೇ ಬರುವುದಿಲ್ಲ. ನಿಜವಾಗ್ಲೂ ಈ ರೀತಿ ಗಂಡ ಸಿಗ್ಲಿಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿರ್ಬೇಕು. ಅಯ್ಯೋ ಹುಚ್ಚಿ, ಇದ್ರ ಬಗ್ಗೆನಾ ನೀನು ಇಷ್ಟೊತ್ತು ಆಲೋಚನೆ ಮಾಡ್ತಾ ಇದ್ದೀಯಾ? ಇಲ್ ನೋಡೆ, ನಾನು ಹುಟ್ಟಿದಾಗನೇ ತಾಯಿನ ಕಳ್ಕೊಂಡೆ. ಹಾಗಾಗಿ ನನ್ನ ತಾಯಿನ ನಾನು ನೋಡ್ಲೇ ಇಲ್ಲ. ಆದ್ರೆ ನೀನು ನನಗೆ ತಾಯಿಯ ಪ್ರೀತಿಯನ್ನು ಕೊಟ್ಟೆ. ನಿನಗೆ ಎಲ್ಲರೂ ಇದ್ರೂ ಕೂಡ ನಿನಗೆ ಆ ಪ್ರೀತಿ ಸಿಗ್ಲಿಲ್ಲ. ಯಾವಾಗ್ಲೂ ನಿನಗೆ ನಾನು, ನನಗೆ ನೀನು, ಜೀವನ ಪೂರ್ತಿ ನಾವು ಸಂತೋಷವಾಗಿ ಇರೋಣ. ರಾಜಲಕ್ಷ್ಮಿ ಮತ್ತೆ ಇನ್ನಷ್ಟು ಕಣ್ಣೀರನ್ನು ಹಾಕಿಕೊಂಡು, ರೀ, ನಾನು ಇದುವರೆಗೂ ನಿಮ್ ಜೊತೆ ನನಗೆ ಏನ್ ಬೇಕು ಅಂತ ಕೇಳಲೇ ಇಲ್ಲ. ಆದ್ರೆ ಇವಾಗ ಒಂದು ಕೇಳ್ತೀನಿ, ನೀವು ಆಗಲ್ಲ ಅಂತ ಹೇಳ್ಬಾರ್ದು. ಖಂಡಿತವಾಗಿ ನಿನ್ನ ಮಾತನ್ನು ಅಂಗೀಕರಿಸ್ತೀನಿ. ಅದು ಏನು ಅಂತ ಮೊದಲು ಹೇಳು. ಮುಂದೆ ಬರುವ ದಿನಗಳಲ್ಲಿ ನಮ್ಮ ಮಗ ಅಂಜುಗೆ ನಾವು ಮದ್ವೆ ಮಾಡ್ತೀವಿ. ಆ ಮದುವೆಗೆ ನನ್ನ ತವರು ಮನೆಯವ್ರನ್ನ ಕರಿತೀರಾ ಅಂತ ನನಗೆ ಮಾತು ಕೊಡ್ಬೇಕು ನೀವು. ಇಲ್ಲಿ ನೋಡು ರಾಜಲಕ್ಷ್ಮಿ, ನಿನ್ನ ಮಾತಿಗೆ ನಾನು ಇಲ್ಲ ಅಂತ ಯಾವತ್ತೂ ಕೂಡ ಹೇಳೋದಿಲ್ಲ. ಆದ್ರೆ ನಿನ್ನ ತವರು ಮನೆಯವ್ರನ್ನ ನಾವಿಬ್ರು ಹೋಗಿ ಕರೆದ್ರೂ ಕೂಡ ಅವರು ಬರೋದಿಲ್ಲ. ಯಾಕೆ ಅಂದ್ರೆ ಅಂತಹ ಜಿಪುಣರು ಅವರು. ಆ ರೀತಿ ಜಿಪುಣರನ್ನು ನಾನು ನನ್ನ ಜೀವನದಲ್ಲಿ ಯಾವತ್ತೂ ಕೂಡ ಎಂದಿಗೂ ನೋಡಲಿಲ್ಲ.
ನಿನಗೆ ನನ್ನ ಜೊತೆ ಮದುವೆ ಮಾಡಿಸಿದ ನಂತರ ಅವರ ಕರ್ತವ್ಯ ಮುಗೀತು ಅಂತ ಮತ್ತೆ ಮತ್ತೆ ಹಬ್ಬ ಹರಿದಿನಗಳಿಗೆ ನಮ್ಮನ್ನ ಅವ್ರ ಮನೆಗೆ ಕರಿಬೇಕು ಅಂತ ಅವರು ಜಿಪುಣರಾಗಿ ನಮ್ಮ ಜೊತೆ ಮಾತನ್ನೇ ನಿಲ್ಲಿಸ್ಬಿಟ್ರು. ನಾವು ನಮ್ಮ ಮಗನ ಮದುವೆಗೆ ಕರೆದ್ರೂ ಕೂಡ ನಮ್ಮ ಮಗನಿಗೆ ಏನಾದರೂ ಮಾಡಬೇಕು ಅಂತ ಅದಕ್ಕೂ ಕೂಡ ಅವರು ಬರೋದಿಲ್ಲ ಅಂತಾನೆ ಹೇಳ್ತಾರೆ. ಸರಿ, ನಿನಗೆ ಮಾತು ಕೊಟ್ಟಿದ್ದೀನಿ, ಆ ಮಾತನ್ನ ಖಂಡಿತವಾಗಿ ನಾನು ಉಳಿಸ್ಕೋತೀನಿ. ನೀನು ಅದ್ರ ಬಗ್ಗೆ ಆಲೋಚನೆ ಮಾಡದೆ ನೆಮ್ಮದಿಯಾಗಿರು. ತುಂಬಾ ಸಂತೋಷ ರೀ, ನೀವು ಈ ರೀತಿ ಮಾತಾಡ್ತೀರಾ ಅಂತ ನಾನು ಆಲೋಚನೆ ಮಾಡಲಿಲ್ಲ. ಹೀಗೆ ಕೆಲವು ದಿನಗಳು ಕಳೆಯಿತು. ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದ ಮಗನಾದ ಅಂಜು ರಜೆಗೆ ಮನೆಗೆ ಬಂದಿದ್ದ. ಆಗ ತಂದೆ ತಾಯಿ ಅವನ ಜೊತೆ ಮಾತನಾಡಿ ಪಕ್ಕದೂರಿನ ಕನಕಯ್ಯನ ಮಗಳಾದ ವಿಜಯಲಕ್ಷ್ಮಿ ಜೊತೆ ಮದುವೆಯನ್ನು ಮಾಡಿಸುವುದಾಗಿ ಮಾತನಾಡಿ ಮಗನಿಗೆ ಮದುವೆ ನಿಶ್ಚಿತಾರ್ಥ ಮಾಡಿದ್ರು. ಏನ್ರಿ, ನೀವು ನನಗೊಂದು ಮಾತು ಕೊಟ್ಟಿದ್ದೀರಾ, ಅದನ್ನ ಮರ್ತ್ಬಿಟ್ರಾ? ರಾಜಲಕ್ಷ್ಮಿ, ಅದೇಗೆ ನಿನಗೆ ಕೊಟ್ಟ ಮಾತನ್ನ ನಾನು ಮರ್ತೋಗೋದು? ನಾವು ಲಗ್ನ ಪತ್ರಿಕೆಯನ್ನು ತೆಗೆದುಕೊಂಡು ನಿನಗೆ ಕೊಟ್ಟ ಮಾತಿನಂತೆ ಇಬ್ಬರು ಹೊರಟು ಹೋಗೋಣ ನಿನ್ ಮನೆಗೆ. ರಾಜಲಕ್ಷ್ಮಿ ತನ್ನ ಗಂಡನನ್ನು ಕರೆದುಕೊಂಡು ಸಂತೋಷದಿಂದ ತವರು ಮನೆಗೆ ಹೋದ್ರು. ಆದರೆ ಅವರನ್ನು ನೋಡಿದ ತಕ್ಷಣ ಅವರ ಅಣ್ಣ ಹಾಗೂ ಅವರ ಅತ್ತಿಗೆ ಅವರನ್ನು ನೋಡಿ ತುಂಬಾ ಕೋಪದಿಂದ ಮತ್ತೆ ಬಂದ್ರಲ್ವಾ ಅಂತ ಅವರ ಮುಖಕ್ಕೆ ನೇರವಾಗಿ ಬಾಗಿಲನ್ನು ಹಾಕಿದ್ರು. ಅದನ್ನು ನೋಡಿ ಗಂಡ ಹೆಂಡತಿ ಇಬ್ಬರು ತುಂಬಾನೇ ದುಃಖಪಟ್ರು. ಅತ್ತಿಗೆ, ಒಂದ್ಸಲ ಬಾಗಿಲು ತೆಗೀರಿ, ದಯವಿಟ್ಟು ನಾನು ಹೇಳದ್ನ ಒಂದ್ಸಲ ಕಿವಿ ಕೊಟ್ಟು ಕೇಳಿ ಅತ್ತಿಗೆ. ನಾಳೆ ನನ್ ಮಗ ಅಂಜುಗೆ ಮದುವೆ ಆಗ್ತಾ ಇದೆ. ನೀವು ಎಲ್ಲರೂ ಬಂದು ಹೊಟ್ಟೆ ತುಂಬಾ ಊಟ ಮಾಡಿ ಅವನ್ನ ಆಶೀರ್ವಾದ ಮಾಡಿ ಹೋದ್ರೆ ಸಾಕು. ದಯವಿಟ್ಟು ನಾವು ಬಂದಿದೀವಿ, ಬಾಗಿಲು ತೆಗೀರಿ ಅಣ್ಣ ಅತ್ತಿಗೆ. ಹಾಗೆ ಅಂತ ಎಷ್ಟು ಕರೆದ್ರೂ ಬಾಗಿಲನ್ನು ತೆಗೆಯಲಿಲ್ಲ. ರಾಜಲಕ್ಷ್ಮಿ, ನಿಮ್ಮ ಅಣ್ಣ ಅತ್ತಿಗೆ ಎಷ್ಟೊಂದು ಜಿಪ್ಪುಂಡ್ರು ಅಂತ ನಮಗೆ ಮೊದಲೇ ಗೊತ್ತಿರುವ ವಿಷಯ ತಾನೇ. ನಾವಿಲ್ಲಿಗೆ ಬಂದಿದ್ದಕ್ಕೆ ನಮ್ಮ ಚಪ್ಪಲಲ್ಲಿ ನಮ್ಮನ್ನ ನಾವೇ ಹೊಡ್ಕೋಬೇಕು. ನನ್ನನ್ನು ಕ್ಷಮಿಸ್ರಿ, ನನ್ನ ಮಾತು ಕೇಳಿ ನನ್ನ ಜೊತೆ ನೀವು ಇಷ್ಟು ದೂರ ಬಂದಿದ್ದೀರಾ, ಆದ್ರೂ ಅವರು ಈ ರೀತಿ ನಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಅವರಿಗೋಸ್ಕರ ನಾವು ಕಣ್ಣೀರು ಹಾಕಿ ಏನೂ ಪ್ರಯೋಜನವಿಲ್ಲ, ಬಾ ಹೋಗೋಣ ಹಾಗೆ ಅಂತ ತಿರುಗಿ ಮನೆಗೆ ಬಂದ್ರು. ಮರುದಿನ ಬೆಳಿಗ್ಗೆ ತನ್ನ ಮಗನಾದ ಅಂಜು ಹಾಗೂ ಸೊಸೆಯಾದ ಭಾಗ್ಯಲಕ್ಷ್ಮಿಗೆ ವೈಭೋಗವಾಗಿ ಮದುವೆಯನ್ನು ಮಾಡಿಸಿದ್ರು. ಕೆಲವು ದಿನಗಳ ನಂತರ ಒಂದು ದಿನ ರಾಜಲಕ್ಷ್ಮಿಗೆ ತುಂಬಾ ಆಯಾಸವಾದ ಕಾರಣ ತಡವಾಗಿ ಎದ್ರು. ಭಾಗ್ಯಲಕ್ಷ್ಮಿ ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸವನ್ನೆಲ್ಲ ಮಾಡಿ ಅತ್ತೆಗೋಸ್ಕರ ಟಿಫಿನ್ ಅನ್ನು ಕೂಡ ಮಾಡಿ ಇಟ್ಟಿದ್ಲು. ಅಮ್ಮ ಭಾಗ್ಯಲಕ್ಷ್ಮಿ, ಬೆಳಿಗ್ಗೆ ಎದ್ದು ಎಲ್ಲ ಕೆಲ್ಸನ ನೀನೇ ಮಾಡಿಬಿಟ್ಟ? ನಿನಗೆ ಈ ಕೆಲ್ಸ ಎಲ್ಲ ಮಾಡಿ ಅಭ್ಯಾಸ ಇಲ್ಲ, ನಾನೇ ಎದ್ದು ಮಾಡ್ತಾ ಇದ್ದೆ ಅಲ್ಲ, ಯಾಕಮ್ಮ ಎದ್ದೆ ನೀನು? ಇಲ್ಲ ಅತ್ತೆಮ್ಮ, ನಾನು ಓದಿದ ಹುಡುಗಿ ಆದ್ರೂ ವಿದ್ಯಾಭ್ಯಾಸದ ಜೊತೆಗೆ ಎಲ್ಲ ಕೆಲಸವನ್ನು ಕೂಡ ನಮ್ಮ ತಾಯಿ ನನಗೆ ಕಲ್ಸ್ಕೊಟ್ಟಿದ್ದಾರೆ. ನಮ್ಮ ತಾಯಿಗೆ ಆರೋಗ್ಯ ಸರಿ ಇಲ್ಲದಾಗ ಹೇಗೆ ಅವರಿಗೆ ಸಹಾಯ ಮಾಡಿ ಎಲ್ಲ ಕೆಲಸವನ್ನು ಮಾಡಿಕೊಡ್ತಾ ಇದ್ನೋ ಹಾಗೇನೆ ನಿಮ್ಮನ್ನು ಕೂಡ ನಮ್ಮ ತಾಯಿ ಅಂತ ಭಾವಿಸಿನೇ ಎಲ್ಲ ಕೆಲಸವನ್ನು ಮಾಡಿರೋದು. ನೀವು ಬೇಜಾರ್ ಮಾಡ್ಬೇಡಿ. ಅಂತಹ ನನ್ನ ಅರ್ಥ ಮಾಡ್ಕೊಂಡಿರುವ ಸೊಸೆ ಸಿಕ್ಕಿದ್ದು ನಾನು ಮಾಡಿರುವ ಅದೃಷ್ಟ ಕಣಮ್ಮ. ಹೀಗೆ ಭಾಗ್ಯಲಕ್ಷ್ಮಿ ರಾಜ್ಯಲಕ್ಷ್ಮಿ ಇಬ್ಬರು ತುಂಬಾ ಅನ್ಯೋನ್ಯವಾಗಿ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಅತ್ತೆ ಸೊಸೆಯಾಗಿ ಇಲ್ಲದೆ ಒಳ್ಳೆ ಗೆಳತಿಯ ರೀತಿ ಇದ್ರು. ಒಂದು ದಿನ ಅವರಿಬ್ಬರು ಕೂತ್ಕೊಂಡು ಆರಾಮವಾಗಿ ಮಾತಾಡ್ತಾ ಇದ್ರು.
ಅತ್ತೆ, ನಿಮ್ಮ ಮಗ ಹೇಳ್ದಂಗೆ ಪಟ್ನದಲ್ಲಿ ಮನೆ ತಗೊಂಡ್ರಲ್ವಾ, ಅದ್ರ ಗೃಹ ಪ್ರವೇಶ ಆದಷ್ಟು ಬೇಗ ಇದೆಯಂತೆ. ಅದಕ್ಕೆ ಪುರೋಹಿತರ ಜೊತೆ ನಾಳೆನೇ ಹೋಗಿ ಒಳ್ಳೆ ಸಮಯ ದಿನವನ್ನು ಕೇಳಿ ಬರ್ತೀನಿ ಅಂತ ಹೇಳಿದ್ರು. ಹೌದು, ಗೃಹ ಪ್ರವೇಶಕ್ಕೆ ಯಾರನ್ನೆಲ್ಲ ಕರೆಯೋದು ಅಂತ ಒಂದು ಲಿಸ್ಟ್ ರೆಡಿ ಮಾಡ್ಬೇಕಲ್ವತ್ತೆ? ಓ ಹೌದಮ್ಮ, ಆದಷ್ಟು ಬೇಗ ಒಳ್ಳೆ ಮುಹೂರ್ತ ದಿನ ಇದೆಯಾ? ಹಾಗಾದ್ರೆ ನಿಮ್ಮ ತಾಯಿ ಮನೆಯವ್ರನ್ನ ಹಾಗೇನೆ ನಿಮ್ ಸಂಬಂಧಿಕರನ್ನ ಎಲ್ಲರನ್ನ ಕರೀರಿ ಅಮ್ಮ. ಅತ್ತೆ, ಎಲ್ಲರನ್ನ ಕರಿಬೇಕು ಅಂತ ನೀವು ಹೇಳ್ತಾ ಇದ್ದೀರಾ ನಿಮ್ ತಾಯಿ ಮನೆಯಿಂದ? ಅದು ಅದು ಬಂದು ಇರಮ್ಮ, ನೀನ್ಯಾಕೆ ತಡವಡಿಸ್ತಾ ಇದ್ಯಾ? ನಾನು ಹೇಳ್ತೀನಿ. ಅಮ್ಮ ಭಾಗ್ಯಲಕ್ಷ್ಮಿ, ಇವ್ರ ತಾಯಿ ಮನೆಯವರು ಇದ್ದಾರಲ್ವಾ, ಅವರೆಲ್ಲರೂ ಇದ್ದು ಕೂಡ ಇಲ್ಲದಿರುವ ಹಾಗೇನೆ. ಅವರ ಅಣ್ಣಂದಿರೆಲ್ಲ ತುಂಬಾನೇ ಜಿಪುಣರು. ಅವರು ಸತ್ತ ಎಣದ ಮೇಲೆ ಕೂಡ ಒಂದ್ ರೂಪಾಯಿನ ಎಸೆಯೋದಿಲ್ಲ, ಅಷ್ಟೂ ಜಿಪುಣರು. ಅವ್ರದ್ದು ತುಂಬಾನೇ ಹಣ ಇರುವವರೇ. ಆದ್ರೂ ಕೂಡ ಪಕ್ಕದ ಮನೆಯಲ್ಲಿ ಯಾರಾದ್ರೂ ಜೀವಕ್ಕೆ ಒದ್ದಾಡ್ತಾ ಇದ್ದಾರೆ ಅಂದ್ರೆ ಅವರಿಗೆ ಕುಡಿಯಕ್ಕೆ ಕೂಡ ಒಂದ್ ತುತ್ತು ನೀರ್ ಕೊಡೋದಿಲ್ಲ. ಯಾವಾಗ ನೋಡಿದ್ರು ಹರಿದೋದ ಬಟ್ಟೆಯನ್ನೇ ಹಾಕೊಂಡು ಬಟ್ಟೆ ಕೂಡ ತೆಗೆಯದೆ ಅಷ್ಟೊಂದು ಜಿಪುಣರಾಗಿದ್ದಾರೆ ಎಂತ ಮದ್ವೆ ಮಾಡ್ಕೊಂಡ್ ಬಂದಂತಹ ರಾಜಲಕ್ಷ್ಮಿ ಜೊತೆ ಮನೆಯ ವಿಚಾರವನ್ನೆಲ್ಲ ಹೇಳಿದ್ರು. ನಿನ್ನ ಮದ್ವೆ ಸಮಯದಲ್ಲಿ ಕೂಡ ಅವಳ ಅಣ್ಣಂದಿರಿಗೆ ಹೇಳ್ಬೇಕು ಅಂತ ಇವಳ ಮಾತು ಕೇಳ್ಕೊಂಡು ಅವ್ರನ್ನ ಹುಡ್ಕೊಂಡು ಅವ್ರ ಮನೆಗೆ ಹೋದು. ಆದ್ರೆ ಆ ಮೂರ್ಖರು ನಮ್ಮ ಕಣ್ಣ ಮುಂದೆನೆ ಬಾಗ್ಲಾಕಿದ್ರು. ಮಾವ, ಹಾಗಾದ್ರೆ ಗೃಹ ಪ್ರವೇಶಕ್ಕೆ ಅವ್ರನ್ನ ಕೂಡ ಕರೆಯೋಣ ಮಾವ. ಇಲ್ಲಮ್ಮ, ಅವ್ರನ್ನ ಕರೀಲಿಕ್ಕೆ ರಸ್ತೆಯಲ್ಲಿ ಹೋಗುವ ನಾಲ್ಕು ಬಡ ಜನರಿಗೆ ಹೊಟ್ಟೆ ತುಂಬಾ ಊಟ ಕೊಡ್ಬೋದು ಅಂತ ಜಿಪುಣರನ್ನು ನಾವ್ ಯಾಕಮ್ಮ ಕರಿಯಕ್ ಹೋಗ್ಬೇಕು? ಮಾವಯ್ಯ, ಅದಕ್ಕೆ ಅಂತ ಅವ್ರನ್ನ ಕರೆಯದೆ ಹಾಗೆ ಬಿಡ್ಲು ಸಾಧ್ಯ ಇದೆಯಾ? ಆಗಲ್ಲ ಅಲ್ವಾ? ಅವರ ಜಿಪುಣತನಕ್ಕೆ ನನ್ ಜೊತೆ ಒಂದು ಒಳ್ಳೆ ಉಪಾಯ ಇದೆ. ಹೌದಾ, ಏನಮ್ಮ ಉಪಾಯ? ಮಾವಯ್ಯ, ನಮ್ಮ ಮನೆ ಇರೋದು ಇಲ್ಲಿ ಅಲ್ಲ, ಪಟ್ನದಲ್ಲಿ. ಹಾಗಾಗಿ ನಾವು ಪಟ್ನದಲ್ಲಿ ಮನೆ ಕಟ್ತೀವಿ ಅಂತ ಅವರಿಗೆ ಗೊತ್ತಿರೋದಿಲ್ಲ. ಆ ಊರಿನವ್ರನ್ನೆಲ್ಲ ಕರೆಯುವ ರೀತಿ ನಿಮ್ನನ್ನು ಕರಿಯಕ್ ಬಂದಿದೀವಿ, ಬಂದು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡೋಗಿ ಅಂತ ಹೇಳೋಣ. ಆ ವಿಧದಲ್ಲಾದ್ರೂ ಅತ್ತೆಗೆ ಒಂಚೂರು ತೃಪ್ತಿ ಸಿಗುತ್ತೆ ಅಲ್ವಾ? ಸರಿಯಮ್ಮ, ನಿನ್ನಿಷ್ಟ, ನಿನ್ ಮನ್ಸಿಗೆ ಏನ್ ಅನ್ಸುತ್ತೋ ಅದ್ನ ಧಾರಾಳವಾಗಿ ಮಾಡು. ರಾಜಲಕ್ಷ್ಮಿ ಅವರ ಅಣ್ಣಂದಿರ ಮನೆ ಎಲ್ಲಿದೆ ಅಂತ ತಿಳ್ಕೊಂಡು ಅವರಿಗೆ ಕೂಡ ಗೃಹ ಪ್ರವೇಶಕ್ಕೆ ಕರೆಯಲು ಅಂತ ಬಂದಿದ್ಲು. ಯಾರಮ್ಮ ನೀವು? ಖಂಡಿತವಾಗಿ ನಿಮ್ಮ ಮನೆಯ ಗೃಹ ಪ್ರವೇಶಕ್ಕೆ ಬರ್ತೀವಿ. ಯಾವಾಗ? ನಾವು ಪಟ್ನದಲ್ಲಿ ಇರೋದು. ಗ್ರಾಮದ ಜನರನ್ನು ಕರೆದು ಹೊಟ್ಟೆ ತುಂಬ ಊಟ ಹಾಕ್ಬೇಕು ಅಂತಾನೆ ನಾವು ಆಲೋಚನೆ ಮಾಡಿದೀವಿ. ನೀವು ಖಂಡಿತವಾಗಿ ನಮ್ಮ ಗೃಹ ಪ್ರವೇಶಕ್ಕೆ ಬರ್ಬೇಕು. ನಾನಿನ್ನು ಹೊರಡ್ತೀನಿ. ಹಾ, ಖಂಡಿತವಾಗಿ ಬರ್ತೀವಮ್ಮ, ಯಾಕೆ ಬರೋದಿಲ್ಲ ಹಾಗೆ ಅಂತ ಸಂತೋಷವಾಗಿ ಹೇಳಿದ್ರು. ಅಂದುಕೊಂಡ ಹಾಗೆ ಗೃಹ ಪ್ರವೇಶಕ್ಕೆ ರಾಜಲಕ್ಷ್ಮಿಯ ಅಣ್ಣನಾದ ಸೂರ್ಯ ಅವರ ಕುಟುಂಬಸ್ಥರು ಎಲ್ಲರೂ ಬಂದಿದ್ರು. ಅಲ್ಲಿ ಇರುವ ಜನರನ್ನೆಲ್ಲ ತಳ್ಳಿ ಎಲ್ಲಿ ಊಟ ಸಿಗುವುದಿಲ್ಲ ಅಂತ ಮುಂದೆ ಬಂದು ಅತಿ ವೇಗವಾಗಿ ತಗೊಂಡು ತಿಂತಾ ಇದ್ರು. ನೋಡ್ದಮ್ಮ ಭಾಗ್ಯಲಕ್ಷ್ಮಿ, ಇದು ಗೃಹ ಪ್ರವೇಶ ತಾನೆ, ಇಲ್ಲಿಗೂ ಬಂದು ಯಾವ ರೀತಿ ನಡ್ಕೋತಾ ಇದ್ದಾರೆ ಅಂತ ನೋಡಮ್ಮ.
ಕನಿಷ್ಠ ಯಾರ ಮನೆಯ ಗೃಹ ಪ್ರವೇಶಕ್ಕೆ ಬಂದಿದ್ದಾರೆ ಅಂತಾದ್ರೂ ಅವರು ತಿಳ್ಕೊಂಡ್ರ? ಅದೂ ಇಲ್ಲ. ಸರಿ, ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಲ್ವಾ, ಒಳ್ಳೆ ಬಟ್ಟೆ ಆದ್ರೂ ಹಾಕೊಂಡೋಗೋಣ ಅಂತ ಆಲೋಚನೆ ಮಾಡಿದ್ರ? ಅದೂ ಇಲ್ಲ. ಎಲ್ಲಿ ಊಟ ಸಿಗೋದಿಲ್ಲ ಅಂತ ಏನೋ ಹೊಡ್ಕೊಳ್ಳುವ ಹಾಗೆ ಯಾವ ರೀತಿ ಬಂದು ಊಟಕ್ಕೆ ನಿಂತ್ಕೊಂಡಿದ್ದಾರೆ ಅಂತ ನೋಡು. ಅವರು ಬದ್ಲಾಗೋದಿಲ್ಲ, ಪಾಪ ನಿಮ್ಮ ಅತ್ತೆನೇ ಅವ್ರನ್ನ ನೋಡಿ ಬೇಜಾರ್ ಮಾಡ್ಕೋತಾಳೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ಅದನ್ನು ನೋಡಿ ರಾಜಲಕ್ಷ್ಮಿ ಇನ್ನಷ್ಟು ಕಣ್ಣೀರಾಗ್ತಾ ಇದ್ಲು. ಅತ್ತೆ, ನೀವು ದುಃಖ ಪಡ್ಬೇಡಿ, ಅವರಿಗೆ ತಕ್ಕಂತಹ ಪಾಠವನ್ನು ನಾನ್ ಕಲ್ಸ್ಕೊಡ್ತೀನಿ. ನೀವು ಏನೂ ಆಲೋಚನೆ ಮಾಡ್ಬೇಡಿ ಅತ್ತೆ, ನನಗೂ ತುಂಬಾ ಬೇಜಾರಾಗ್ತಿದೆ. ಆದಷ್ಟು ಬೇಗ ಅವರೇ ಬಂದು ನಿಮ್ ಕಾಲಡಿಗೆ ಬೀಳ್ತಾರೆ ನೋಡಿ ಹಾಗೆ ಅಂತ ಸಮಾಧಾನ ಮಾಡಿದ್ಲು. ಸೂರ್ಯ ರಮಣ ಅವರಿಗೆ ವಯಸ್ಸಿಗೆ ಬಂದ ಮಗಳಿದ್ಲು. ಅವರ ಅಕ್ಕಪಕ್ಕದ ಮನೆಯವರಿಗೆಲ್ಲ ಭಾಗ್ಯಲಕ್ಷ್ಮಿ ಮದುವೆಯನ್ನು ಮಾಡುವುದಾಗಿ ಒಪ್ಪಿಕೊಂಡು ಎಲ್ಲರಿಗೆ ಮದುವೆ ಮಾಡಿಸ್ತಾ ಇದ್ಲು. ಸೀತನಿಗಿಂತ ಚಿಕ್ಕ ವಯಸ್ಸಲ್ಲಿ ಇರುವವರಿಗೆಲ್ಲ ಮದುವೆಯಾಯಿತು. ಆದ್ರೆ ಸೀತನಿಗೆ ಮಾತ್ರ ಮದುವೆಯಾಗಲಿಲ್ಲ. ಮನೆಗೆ ಸಂಬಂಧ ಬರೋದು ಅಂದ್ರೇನೆ ಇವರೆಲ್ಲ ಭಯಪಡ್ತಾ ಇದ್ರು. ಹೀಗಿರುವಾಗ ಒಂದು ದಿನ ಸೂರ್ಯಂ ಭಾಗ್ಯಲಕ್ಷ್ಮಿಯ ಜೊತೆ, ಮಗಳಿಗಿಂತ ವಯಸ್ಸಲ್ಲಿ ಚಿಕ್ಕರಿರುವವರಿಗೆ ಎಲ್ಲರಿಗೂ ಮದುವೆ ಆಗ್ತಾ ಇದೆ, ನೀನು ಎಲ್ಲರಿಗೂ ಮದುವೆ ಮಾಡಿಸ್ತಾ ಇದೀಯಾ ಅಂತ ಗೊತ್ತಾಯ್ತು. ನನ್ ಮಗಳಿಗೂ ಕೂಡ ಒಂದು ಒಳ್ಳೆ ಸಂಬಂಧನ ನೋಡಿ ಮದುವೆ ಮಾಡಿಸ್ಬೋದಾ? ಆಗ ಭಾಗ್ಯಲಕ್ಷ್ಮಿ ಅವಳ ಮನಸ್ಸಲ್ಲಿ, ಇದೇ ಸರಿಯಾದ ಸಮಯ, ಹೇಗಾದ್ರೂ ಇವರಿಗೆ ತಕ್ಕ ಬುದ್ಧಿಯನ್ನು ಕಲಿಸಬೇಕು. ಹೀಗೆ ಭಾಗ್ಯಲಕ್ಷ್ಮಿ ಒಂದು ಒಳ್ಳೆ ಸಂಬಂಧವನ್ನು ನೋಡಿದ್ಲು. ಬಂದ ಹುಡುಗ ಕೂಡ ಸೀತನಿಗೆ ತುಂಬಾನೇ ಇಷ್ಟವಾದ. ಮನೆಯಲ್ಲಿರುವವರಿಗೆಲ್ಲ ಒಳ್ಳೆ ಸಂಬಂಧ ಅಂತ ಸಂತೋಷಪಟ್ರು. ಮದುವೆ ಆಗ್ಲಿಕ್ಕೆ ಇನ್ನು ಎರಡು ದಿನ ಇದೆ ಅಂದಾಗ ಇವರ ಬುದ್ಧಿಯೆಲ್ಲ ತಿಳಿದು ಮದುವೆಯನ್ನು ಅರ್ಧದಲ್ಲೇ ನಿಲ್ಲಿಸಿದ. ಮದುವೆ ನಿಂತ ಕಾರಣದಿಂದ ಊರಿನ ಜನರೆಲ್ಲ ಇವರನ್ನು ನೋಡಿ ಏನೇನೋ ಮಾತಾಡ್ತಾ ಇದ್ರು. ಆವಾಗ ಊರಿನ ಜನರ ಜೊತೆ ಭಾಗ್ಯಲಕ್ಷ್ಮಿ, ಏನು ಮದುವೆ ನಿಂತ ತಕ್ಷಣ ಊರಿನ ಜನರೆಲ್ಲ ಸೇರಿ ಬಾಯಿಗೆ ಬಂದಾಗೆ ಮಾತಾಡ್ತಾ ಇದ್ದೀರಾ? ಮದುವೆ ನಿಂತೋಯ್ತಲ್ಲ, ಆ ಹುಡುಗಿ ಎಷ್ಟೊಂದು ದುಃಖ ಪಡ್ತಾಳೆ ಅಂತ ಅವರಿಗೆ ಸಮಾಧಾನ ಆಗುವ ರೀತಿ ಮಾತನಾಡುವುದನ್ನು ಬಿಟ್ಟು ಈ ರೀತಿ ಮಾತಾಡ್ತಿದ್ದೀರಾ? ಏನಮ್ಮ, ಇವ್ರ ಬುದ್ಧಿ ಗೊತ್ತಿಲ್ದೆ ನೀನ್ ಮಾತಾಡ್ತಾ ಇದ್ದೀಯಾ? ಇವರಿಗೆ ಎಷ್ಟೊಂದು ಆಸ್ತಿ ಇದೆ ಗೊತ್ತಾ? ಆದ್ರೆ ಇವರು ತುಂಬಾ ಜಿಪುಣತನದಿಂದ ಇವರಿಗೆ ಇದ್ದಂತಹ ಒಬ್ಳು ತಂಗಿಯನ್ನು ಕೂಡ ಮದುವೆ ಮಾಡಿ ಕೊಟ್ಟು ಆಮೇಲೆ ಅವಳನ್ನ ಒಂದು ಸಲ ಕೂಡ ಹೋಗಿ ನೋಡ್ಲಿಲ್ಲ. ಅಂತಹ ಜಿಪುಣ್ರು ಇವರು ಹಾಗೆ ಅಂತ ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ನೋಡಿದ್ರ ಸೂರ್ಯ ಅವರೇ, ಯಾವಾಗ ಒಂದು ಹುಡುಗಿಗೆ ನಾವು ದ್ರೋಹ ಮಾಡ್ತೀವೋ ಆ ದ್ರೋಹ ಮತ್ತೆ ನಮ್ಮ ಮನೆಗೇನೆ ತಿರುಗಿ ಬರೋದು. ನೀವು ಮಾಡಿದ ಕೆಲಸದಿಂದ ಈವಾಗ ಎಲ್ಲರ ಮುಂದೆ ನೀವು ತಲೆ ತಗ್ಗಿಸಿ ನಿಲ್ಲುವಂತ ಪರಿಸ್ಥಿತಿ ಬಂದಿದೆ. ದೇಶದಲ್ಲಿ, ಈ ಊರಿನಲ್ಲಿ ಎಷ್ಟೋ ಜನ ಇದ್ರು ತಮಗೆ ಜೊತೆ ಹುಟ್ಟಿದವರ ಹಾಗೆ ಯಾರೂ ಬರೋದಿಲ್ಲ. ತಮ್ಮ ಜೊತೆಗೆ ಹುಟ್ಟಿದ ತಂಗಿಗೆ ಎಷ್ಟು ಆಸ್ತಿ ಇದ್ರೂ ಯಾರೇ ಇದ್ರೂ ತಮ್ಮ ತವರು ಮನೆ ಅಂತ ನಾವು ಯಾವತ್ತೂ ಬಿಡಬಾರ್ದು. ಹಾಗೆ ಮದ್ವೆ ಮಾಡಿ ಕೊಟ್ಟ ನಂತರ ಆ ಹುಡುಗಿ ಕಣ್ಣೀರ್ ಹಾಕಿದ್ರೆ ಶಾಪ ತವರು ಮನೆಗೆ ಯಾವತ್ತೂ ಮುಂದೆನೇ ಹೋಗ್ತಾ ಇರುತ್ತೆ. ತಾಯಿ ಶಾಪ ಹಾಕಿದ್ರೆ ಅದು ಹೇಗೆ ತಾಗುತ್ತೋ ಇದು ಕೂಡ ಹಾಗೇನೆ. ಅಮ್ಮ, ನೀನು ವಯಸ್ಸಲ್ಲಿ ಚಿಕ್ಕ ಹುಡುಗಿಯಾದ್ರೂ ನನಗೆ ಬುದ್ಧಿ ಬರುವ ರೀತಿ ಹೇಳಿದೀಯ. ಇವಾಗ್ಲೇ ನನ್ನ ತಂಗಿ ಹತ್ರ ಹೋಗಿ ಅವಳ ಬಳಿ ನಾನು ಕ್ಷಮೆಯನ್ನು ಖಂಡಿತ ಕೇಳ್ತೀನಿ. ಹಾಗೆ ಹೇಳಿ ರಾಜಲಕ್ಷ್ಮಿಯನ್ನು ಹುಡುಕಿಕೊಂಡು ಹೊರಟ.
ಅಕ್ಕ, ಬಾವ, ನನ್ನನ್ನು ಕ್ಷಮಿಸಿ. ಹಾಗೆ ಅಂತ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೇಳಿದ. ನಾನು ತುಂಬಾನೇ ತಪ್ಪು ಮಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸಿ. ಇವತ್ತೇ ನನಗೆ ಬುದ್ಧಿ ಬಂತು, ಅದ್ರಿಂದನೇ ನಿಮ್ ಜೊತೆ ಕ್ಷಮೆ ಕೇಳೋಣ ಅಂತ ಇಷ್ಟು ದೂರ ಹುಡ್ಕೊಂಡ್ ಬಂದಿದ್ದೀನಿ. ಮಾತು ಕೇಳಿ ಅಲ್ಲಿಗೆ ಬಂದ ಭಾಗ್ಯಲಕ್ಷ್ಮಿ, ಸಾಕು ಸೂರ್ಯ ಚಿಕ್ಕಪ್ಪ, ನಾನು ನಿಮ್ ತಂಗಿಯ ಸೊಸೆ. ಮುಂದೆಯಾದ್ರೂ ನಿಮ್ಮ ಜಿಪುಣತನವನ್ನು ಬಿಟ್ಟು ಸಂತೋಷವಾಗಿ ಜೀವನ ಮಾಡಿ. ನಂತರ ಸೀತನಿಗೆ ತಪ್ಪಿ ಹೋದ ಮತ್ತೆ ಆ ಸಂಬಂಧವನ್ನು ಹುಡುಕಿ ತಂದು ಎಲ್ಲರ ಸಮ್ಮುಖದಲ್ಲಿ ಮದುವೆ ಮಾಡಿದ್ಲು ಭಾಗ್ಯಲಕ್ಷ್ಮಿ. ನಂತರ ಎರಡೂ ಕುಟುಂಬದವರು ಸೇರಿ ಸಂತೋಷವಾಗಿ ಜೀವನ ಮಾಡಿದ್ರು.